ನಮಸ್ಕಾರ. ಅಪ್ಪು ಅಪ್ಪಟ ಅಭಿಮಾನಿ ಸಚಿನ್ ಲಕ್ಷ್ಮೀಕಾಂತ್ ಅಂತ ನನ್ನ ಹೆಸರು, ತಾಲೂಕು ಅಧ್ಯಕ್ಷ. ಇದೇ ತಿಂಗಳು ಅಕ್ಟೋಬರ್ 29ನೇ ತಾರೀಕು ಬಯಲು ರಂಗಮಂದಿರ ರಂಗನಾಥ ನಗರದಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ನಗರಸಭಾ 130 ಜನ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, SSLC ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು 90% ಮೇಲ್ಪಟ್ಟಂಥ ವಿದ್ಯಾರ್ಥಿಗಳಿಗೆ ಅವ್ರಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಗುತ್ತದೆ. ಹಾಗೂ ಸಮಾಜ ಸೇವಕರುಗಳು, ಸಾಧಕರಿಗೂ, ಕವಿಗಳಿಗೂ ಕೂಡ ಆ ಒಂದು ಸಂದರ್ಭದಲ್ಲಿ ಅವರಿಗೆ ವಿಶೇಷವಾಗಿ ಸನ್ಮಾನ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಸಂಜೆ 6 ಗಂಟೆಗೆ ಕಾರ್ಯಕ್ರಮಕ್ಕೆ ಅಪ್ಪುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡ್ತಾಯಿದ್ದೀವಿ. ಪುಷ್ಪಾರ್ಚನೆ ಆಗಿದ ತಕ್ಷಣ ಸ್ವೀಟು ಕೊಡಲ್ಲ ಹಂಚುತ್ತಿದ್ದೀವಿ. ಅದಾದ ನಂತರ 7 ಗಂಟೆಗೆ ರಂಗಮಂದಿರದಲ್ಲಿ ರಂಗನಾಥ ನಗರದಲ್ಲಿ ಅದ್ಧೂರಿಯಾಗಿ ಸಾಗರ ಮೆಲೋಡಿಸ್ ಆರ್ಕೆಸ್ಟ್ರಾ ತುಮಕೂರು ಅವರಿಂದ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಆದಂಥ ಶ್ರೀ SL ರಂಗನಾಥ್ರವರು ಕೂಡ ಬರ್ತಾ ಇದ್ದಾರೆ. SL ರಂಗನಾಥಣ್ಣನವರು, ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರು ಕನಕಪತ್ತಿನ ಸಹಕಾರ ಬ್ಯಾಂಕ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಉದ್ಘಾಟನೆಗೆ ಗಣ್ಯರಿಂದ ಡಾಕ್ಟರ್ CM Rajesh ಗೌಡರು ಕೂಡ ಬರ್ತಾ ಇದ್ದಾರೆ, ಮಾಜಿ ಶಾಸಕರು ಶಿರಾ ವಿಧಾನಸಭಾ ಕ್ಷೇತ್ರ ಅವರು ಕೂಡ ಬರ್ತಾ ಇದ್ದಾರೆ. ಇನ್ನೂ ತುಂಬ ಮುಖ್ಯ ಅತಿಥಿಗಳಾಗಿ ಉಗ್ರೇಶಣ್ಣನವರು, ಕಲ್ಕೆರೆ ರವಣ್ಣನವರು, SR ಗೌಡ್ರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹೇಳ್ತಾ ಈ ಮಾಧ್ಯಮದವರಿಗೆ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನದಾಗಿ ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕು, ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಅಪ್ಪು ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಹೆಸರು ರಂಗನಾಥ್ ಅಂತ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗದ ವತಿಯಿಂದ ಇದೇ 29ನೇ ತಾರೀಕು, ಅಕ್ಟೋಬರು 29ನೇ ತಾರೀಕು ಬಯಲುರಂಗ ಮಂದಿರ ರಂಗನಾಥ್ ನಗರದಲ್ಲಿ ಅದ್ಧೂರಿ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ 4ನೇ ವರ್ಷದ ಪುಣ್ಯಸ್ಮರಣೆಯಲ್ಲಿ ಎಲ್ಲ ಗಣ್ಯಾತಿ ಗಣ್ಯರು, ಸಮಾಜ ಸೇವಕರಿಗೆ ಎಲ್ಲ ಸನ್ಮಾನ ಕೂಡ ಇರುತ್ತೆ. ಹಾಗೂ ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರತಿಯೊಬ್ಬರು ಬಂದು ಎಲ್ಲ ಗಣ್ಯಾತಿ ಗಣ್ಯರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೂ ಹೆಚ್ಚಿನದಾಗಿ ಅಪ್ಪು ಅಭಿಮಾನಿಗಳು ಕೂಡ ಬಂದು ಈ ಕಾರ್ಯಕ್ರಮನ ಅತಿ ಹೆಚ್ಚಾಗಿ ಬಂದು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ನಾದರ್ ಕಿರಣ್ ಅಂತ. ಈ ಅಪ್ಪು ಪುಣ್ಯ ಸ್ಮರಣೆ 29 ಇಲ್ಲಿ ಶಿರಾ ರಂಗನಾಥ್ ನಗರದಲ್ಲಿ ಬಯಲು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಗಣ್ಯಾನುಗಣ್ಯ ವ್ಯಕ್ತಿಗಳು ಬಂದು ಈ ಪುನೀತ್ ರಾಜ್ಕುಮಾರ್ ಫಂಕ್ಷನ್ನ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ನಾನು ವೆಯ್ಟ್ ಇವಾಗ 69ಗೆ ಬಂದಿದ್ದೀನಿ. ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲ. ನನ್ನ PCOD problem ಇತ್ತು, ಇವಾಗ ಅದು ಕ್ಲಿಯರ್ ಆಗಿದೆ. ಬ್ಯಾಕ್ ಪೈನ್ ಇತ್ತು, ಅದು ಇಲ್ಲ. ಅಂದರೆ ದಪ್ಪ ಇದ್ದೀನಿ ಅಂತ ಹೇಳ್ತಾ ಇದ್ರು. ಈಗ ತುಂಬಾ ಜನ ನನ್ನ ಕೇಳಿದಾರೆ, ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಏನಾಯ್ತು ಏನಾಯ್ತು ಅಂತ. ಜೀನಿ ಸ್ಲಿಮ್ ಸ್ಟಾರ್ಟ್ ಮಾಡಿದಾಗ ನಾನು ವೆಯ್ಟ್ ಮಿಷಿನ್ ತಗೊಂಡ್ ಬಂದೆ. ಆ ನಂಬರ್ಗಳು ನೋಡ್ತಾ ಇದ್ದಾಗಲೇ ನನಗೆ ಖುಷಿ ಆಗುತ್ತೆ, ಜೀನಿ ಸ್ಲಿಮ್ ತಗೊಳ್ತಾ ಇದೀನಲ್ಲ, ಅದರಿಂದ ಬೆನಿಫಿಟ್ ಇದೆ ನನಗೆ ಅಂತ ಅನ್ಬಿಟ್ಟೆ ನಂಗೆ ತುಂಬಾ ಖುಷಿ ಇದೆ. ಜೂನ್ 2 ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಜೀನಿ ಸ್ಲಿಮ್ ತಗೊಳಕ್ಕೆ.
ಅವಾಗ ಇದ್ದಿದ್ದು ನಾನು 80 kg ಇದ್ದೆ. ಈಗ ಆಗಸ್ಟಾಗಿ ಬಂದಾಗ ನಾನು 69 ಇದ್ದೀನಿ. ಹೆಲ್ತ್ ತುಂಬ ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಆಗಿರ್ತೀರ ಈ ಜೀನಿ ಸ್ಲಿಮ್ ತೊಗೊಂಡ್ರೆ. ನೀವು ಇದೇ ಥರ ಸಣ್ಣ ಆಗಬೇಕಂದ್ರೆ ಜೀನಿ ಸ್ಲಿಮ್ ತೊಗೊಂಡು ಯೂಸ್ ಮಾಡಿ.